ಹೇಳ್ತಿದ್ರು, ನಮ್ಮ ದೇಶದಲ್ಲಿ ಎಷ್ಟು ಕಷ್ಟ ಇತ್ತು, ಬೇರೆ ದೇಶದವರು ನಮ್ಮನ್ನು ನೋಡ್ತಾ ಇದ್ದಂಥ ರೀತಿ ಹೇಗಿತ್ತು ಅನ್ನೋದಕ್ಕೆ ಉದಾಹರಣೆಯಾಗಿ ತಮಾಷೆಯಾಗಿ ಹೇಳ್ತಾ ಇದ್ದಂತಹದ್ದು. ಅದು ನೈಜತೆಗೆ ಹತ್ತಿರವೂ ಕೂಡ ಅಂತ ಭಾವಿಸ್ಬೇಕಾಗ್ತದೆ. ಈ ಅಮೇರಿಕದಂಥ ದೇಶದಲ್ಲಿದ್ದಂಥ ತಾಯಂದಿರು ಅವರ ಮಕ್ಕಳಿಗೆ ಊಟ ಬಡಿಸ್ಬೇಕಾದ ಸಂದರ್ಭದಲ್ಲಿ ಆ ಕಾಲಘಟ್ಟದಲ್ಲಿ ಹೇಳ್ತಿದ್ರಂತೆ, ಮಕ್ಕಳೇ ಬೇಗ ಬೇಗ ಊಟ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಬಡತನದಿಂದ ಅನ್ನಕ್ಕಾಗಿ ಅಪಪಿಸ್ತಕ್ಕಂಥ ಆ ಭಾರತದ ಮಕ್ಕಳು ಬಂದು ನಿಮ್ಮ ಊಟವನ್ನು ಕಿತ್ಕೊಂಡು ಬಿಡ್ತವೆ ಅಂತ. ಇಂಥದ್ದೊಂದು ಕಾಲ ಇತ್ತು. ಆ ಕಾಲಘಟ್ಟದಲ್ಲಿ ಮಠಗಳು ಮಠವನ್ನು ಸ್ಥಾಪಿಸಿ ದಾಸೋಹದ ನಿಲಯವನ್ನು ಪ್ರಾರಂಭ ಮಾಡಿ ಇದರ ಜೊತೆಯಲ್ಲಿ ವಿದ್ಯಾ ವಿದ್ಯಾ ಕೇಂದ್ರಗಳನ್ನು ಕೂಡ ಪ್ರಾರಂಭ ಮಾಡಿದರು. ಅರವತ್ತು ಎಪ್ಪತ್ತರ ದಶಕದಲ್ಲಿ ಊಟಕ್ಕೆ ಎಷ್ಟು ಕಷ್ಟ ಇತ್ತು ನಾವು ನೋಡಿದ್ದೇವೆ. ಆಗ ಹೇಳ್ತಾ ಇದ್ದ ಮಾತುಗಳು, ಮಕ್ಕಳಿಗೆ ಅದಾದರೆ ಮಠಗಳು ಬಂದು, ದಾಸೋಹದ ನಿಲಯಗಳು ಬಂದು, ವಿದ್ಯಾ ಕೇಂದ್ರಗಳು ಬಂದು, ಅಪ್ಪ ಅಮ್ಮಂದ್ರಿಗೆ ಇಲ್ಲದಂಥ ಕನಸುಗಳು ಮತ್ತು ಶ್ರದ್ಧೆ ಎಲ್ಲವನ್ನು ಬಿಟ್ಟಂಥ ಸನ್ಯಾಸಿಗಳಿಗೆ ಬಂದು ಜ್ಞಾನ ಕೇಂದ್ರಗಳನ್ನು ಪ್ರಾರಂಭ ಮಾಡಿದ ಮೇಲೆ ಈಗ ಅದೇ ಭಾರತೀಯ ಮಕ್ಕಳನ್ನು ನೋಡಿ ಅಮೆರಿಕದ ತಾಯಂದ್ರು ಹೇಳ್ತಾ ಇದ್ದಾರಂತೆ, dear children, you study properly, study well. If you don't study properly, those Indian children are going to snatch away all your opportunities ಅಂತ ಹೇಳೋ ಮಟ್ಟಕ್ಕೆ ನಮ್ಮ ದೇಶದಲ್ಲಿ ವಿದ್ಯೆ ಬೆಳೀತು ಇದಕ್ಕೆ ಮೂಲ ಕೇಂದ್ರವಾಗಿ ನಮ್ಮ ಮಠ ಮಂದಿರಗಳು ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಇಂತಹ ಹೊತ್ತಿನಲ್ಲಿ ನಮ್ಮ ಹುಕ್ಕೇರಿ ಮಠ ಅದೇ ಒಂದು ಪರಂಪರೆಯಲ್ಲಿ ಅದೇ ದಾರಿಯಲ್ಲಿ ಹೋಗ್ತಾ ಇರ್ತಕ್ಕಂಥದ್ದು ನಮ್ಮ ದೇಶದ ಭವಿಷ್ಯಕ್ಕೆ ಒಂದು ದೊಡ್ಡ ಶಕ್ತಿ ಅಂತ ನಾವು ಭಾವಿಸ್ಬೇಕಾಗ್ತದೆ. ಈಗ ನಾವು ನಾಲ್ಕನೇ ಇಂಡಸ್ಟ್ರಿಯಲ್ ರೆವಲ್ಯೂಷನ್ನಲ್ಲಿ ಕೈಗಾರಿಕಾ ಕ್ರಾಂತಿಯ ಸಂದರ್ಭದಲ್ಲಿ ನಾವು ಇದ್ದೇವೆ. ಒಂದು ಕಾಲದಲ್ಲಿ ಆಧುನಿಕ ವಿದ್ಯೆಗೂ ಕೂಡ ಕೊರತೆ ಇದ್ದ ಕಾಲದಲ್ಲಿ ಮಠ ಮಂದಿರಗಳು, ಸರ್ಕಾರಗಳು ಎಲ್ಲವೂ ಕೂಡ ಎಚ್ಚೆತ್ತ ಕಾಲಕ್ಕೆ ವಿದ್ಯೆ ಏನೋ ಬಂತು. ಆದರೆ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ರೆವಲ್ಯೂಷನ್ ಆದಂಥ ಈ ಕಾಲಘಟ್ಟದಲ್ಲಿ ಇವತ್ತು ಏನು ಧರ್ಮದ, ಭಕ್ತಿಯ, ಆಧ್ಯಾತ್ಮಿಕದ ಕಾರ್ಯಕ್ರಮಗಳು ನಡೀತಾ ಇದ್ದಾವಲ್ಲ, ಇದರ ಕೆಲಸ ಇನ್ನೂ ಹೆಚ್ಚು ಹೆಚ್ಚು ಆಗಬೇಕಾಗ್ತದೆ. ಮೊನ್ನೆ ಇತ್ತೀಚೆಗೆ ನೀವು ಸಾಕಷ್ಟು ರೋಬೋಟ್ಗಳು ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಇರ್ತಕ್ಕಂತಹದನ್ನು ನೀವು ನೋಡಿದ್ದಾರೆ. ಬ್ಯಾಂಕಿಗೆ ಹೋದ್ರೆ ರೋಬೋಟ್ಗಳು ಕೆಲಸ ಮಾಡ್ತಾ ಇದ್ವು. ರೋಬೋಟ್ಗಳು ಇಲ್ಲ ಅಂತ ಅಂದ್ರೂ ಕೂಡ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಟೆಕ್ನಾಲಜಿ ಯಾವ ಮಟ್ಟಕ್ಕೆ ಕೆಲಸ ಮಾಡ್ತಾ ಇದೆ ಅಂತ ನೋಡುತ್ತೆ. ಸಾಲ ಕೊಡಬೇಕಾದ್ರೆ ಎ ಐನ ಕೇಳ್ತೇವೆ ನಾವು, ಸರ್ಜರಿಗಳನ್ನ ಮಾಡಬೇಕಾದ್ರೆ ರೋಬೋಟ್ಗಳು ಕೆಲಸ ಮಾಡ್ತಾ ಇದ್ವಿ, ಟೀಚರ್ಸ್ಗಳು ಪಾಠ ಮಾಡೋ ಜಾಗದಲ್ಲಿ ಅವುಗಳು ಬಂದಿದ್ದಾವೆ. ಇಂತಹ ರೀತಿಯಲ್ಲಿ ಇಂಟ್ರ್ಯಾಕ್ಟ್ ಮಾಡಬೇಕು ಅಂತಂದರೆ ಇವತ್ತು ರೋಬೋಟ್ಗಳ ಜೊತೆ ಇಂಟ್ರ್ಯಾಕ್ಟ್ ಮಾಡ್ತಕ್ಕಂಥ ಕಾಲಘಟ್ಟದಲ್ಲಿ ನಾವು ಅಂತಹದೊಂದು ಇಂಟ್ರ್ಯಾಕ್ಷನ್ ಅನ್ನೋ ವಿಡಿಯೋನ ನಾವು ನೋಡ್ತಾ ಇದ್ವಿ. ಒಬ್ಬ ಟೆಕ್ನೋಕ್ರಾಟ್ ಕೇಳ್ತಾನೆ ಆ ರೋಬೋಟ್ಗೆ, ಇವತ್ತಿನ ಕಾರ್ಯಕ್ರಮಕ್ಕೆ ಬಹುಶಃ ಸೂಕ್ತ ಆಗ್ಬೋದು ಅಂತ ಕಾರಣಕ್ಕೋಸ್ಕರ ಈ ಮಾತನ್ನ ಹೇಳ್ತಾ ಇದ್ದೇನೆ. ಆ ಟೆಕ್ನೋಕ್ರಾಟ್ ಏನ್ ಕೇಳ್ತಾನೆ, ಆ ರೋಬೋಟ್ಗೆ ಇಟ್ಟಿರ್ತಕ್ಕಂಥ ಒಂದು ಹೆಸರು ಸೋಫಿಯಾ ಅಂತ. ಅವ ಕೇಳ್ತಾನೆ, Dear Sophia, do you have any animosity toward this human beings? ಈ ಮನುಷ್ಯನ ಕಂಡ್ರೆ ನಿನಗೇನಾದ್ರೂ ಹಗೆತನ ಮತ್ತು ಕೋಪ ಏನೋ ಇದೆಯಾ ಅಂತ ಕೇಳಿದ್ರೆ ಆ ರೋಬೋಟ್ ಹೇಳುತ್ತೆ, No, why should we have animosity towards you human beings when you human beings are good enough to destroy yourself? ನಿಮ್ಮನ್ನು ನೀವೇ ನಾಶ ಮಾಡ್ಕೊಳೋವಷ್ಟು ಶಕ್ತರಾಗಿರ್ಬೇಕಾದ್ರೆ ನಾವ್ ಯಾಕಪ್ಪ ನಿಮ್ಮ ಮೇಲೆ ಕೋಪ ಮಾಡ್ಕೊಳ್ಳಿ, ನಿಮ್ಮ ಮೇಲೆ ನಮ್ಗೆ ಹಗೆತನ ಏಕೆ ಅಂತ ಅದು ಹೇಳುತ್ತೆ. ಯಾಕೆ ಈ ಮಾತು? ಇವತ್ತು ವಿಜ್ಞಾನದ ಹೆಸರಿನಲ್ಲಿ, ತಂತ್ರಜ್ಞಾನದ ಹೆಸರಿನಲ್ಲಿ ಆಧ್ಯಾತ್ಮಿಕತೆ ಮತ್ತು ಭಕ್ತಿಯನ್ನು ಮರೆತಂಥ ಗಳಿಗೆಯಲ್ಲಿ ನಮ್ಮನ್ನೇ ನಾವು ವಿನಾಶದ ಕಡೆಗೆ ನೂಕಿಕೊಳ್ಳುವಷ್ಟು ಮಟ್ಟಕ್ಕೆ ಅಜ್ಞಾನಿಗಳಾಗಿ ಮುಂದೆ ಹೋಗ್ತಾ ಇದ್ದೇವೆ. ವಿಜ್ಞಾನ ಮತ್ತು ತಂತ್ರಜ್ಞಾನದ ಜೊತೆಯಲ್ಲಿ ಆ ಆಧ್ಯಾತ್ಮಿಕತೆ ಇಲ್ಲ ಅಂತಂದ್ರೆ ವಿವೇಕವನ್ನು ಕಳ್ಕೊಂಡ ಗಳಿಗೆಯಲ್ಲಿ ಬದುಕು ಏನಾಗಬಹುದು? ಒಂದು ಸೂತ್ರವನ್ನು ಕೊಟ್ಟ ವಿಜ್ಞಾನಿ ಆ ಸೂತ್ರವನ್ನು ಯಾವುದಕ್ಕೆ ಬೇಕಾದರೂ ಉಪಯೋಗಿಸ್ಕೊಳ್ಬೋದು. ನಮ್ಮ ಆಧುನಿಕ ಆಧ್ಯಾತ್ಮಿಕ ವಿದ್ಯೆಯಲ್ಲಿ ಕೂಡ ಹಲವಾರು ಸೂತ್ರಗಳಿದಾವೆ, ಹಲವಾರು ಮಂತ್ರಗಳಿದಾವೆ. ಕೆಲವರು ಬದುಕನ್ನು ಅರಳಿಸ್ಕೊಳ್ಳಿಕ್ಕೋಸ್ಕರ ಮಂತ್ರಗಳನ್ನ ಉಪಯೋಗಿಸ್ಕೊಳ್ತಾರೆ, ಇನ್ನೊಬ್ಬರ ಬದುಕನ್ನು ಮುಗಿಸ್ಲಿಕ್ಕೂ ಕೂಡ ಆ ಮಂತ್ರಗಳನ್ನ ಕೆಟ್ಟದಾಗಿ ಉಪಯೋಗಿಸ್ತಕ್ಕಂಥ ನಾವು ಕಂಡಿದ್ದೇವೆ. ಅದೇ ರೀತಿ ವೈಜ್ಞಾನಿಕ ವಿಜ್ಞಾನದ ಯುಗದಲ್ಲಿ ಕೂಡ, ವಿಜ್ಞಾನದಲ್ಲಿ ಕೂಡ ಕೆಲವು ಸೂತ್ರಗಳಿದಾವೆ. ಅವುಗಳನ್ನು ಸರಿಯಾದ ರೀತಿ ಉಪಯೋಗಿಸಿದ್ರೆ ನಗರಗಳನ್ನ ಬೆಳಗಾಕ್ಸ್ ಬೆಳಗಿಸ್ಕೊಳ್ತಕ್ಕಂಥ ಬೆಳಕು ಬರ್ತದೆ. ಇಲ್ಲ ಅದೇ ಮಂತ್ರವನ್ನು, ಅದೇ ಸೂತ್ರವನ್ನು ಕೆಟ್ಟದಾಗಿ ಉಪಯೋಗಿಸಿದ್ದೆ ಆದ್ರೆ ಹಿರೋಶಿಮಾ, ನಾಗಸಾಕಿ ಅಂತ ಕೆಟ್ಟ ರೀತಿಯಲ್ಲಿ ಪಟ್ಟಣಗಳನ್ನ, ಜನಸಮುದಾಯವನ್ನು ಹಾಳು ಮಾಡ್ತಕ್ಕಂಥ ವಿಚಾರಕ್ಕೂ ಕೂಡ ಉಪಯೋಗಿಸ್ಕೊಳ್ಬಹುದು. ಒಂದೇ ಕತ್ತಿ, ಅದನ್ನ ಯಾವುದಕ್ಕೆ ಬೇಕಾದ್ರೂ ಉಪಯೋಗಿಸ್ಕೊಳ್ಳೋದು ನಿಮಗೆ ಗೊತ್ತಿದೆ. ಆಧ್ಯಾತ್ಮಿಕತೆಯ ಅರಿವು ನಮಗೆ ಇತ್ತು ಅಂತಂದ್ರೆ ಖಂಡಿತ ವಿಜ್ಞಾನ ತಂತ್ರಜ್ಞಾನ ನಮಗೆಂದೂ ಕೂಡ ಕೇಡಲ್ಲ, ಅದು ಪೂರಕವಾಗಿರ್ತದೆ, ಮಾರಕ ಆಗೋದಿಲ್ಲ. ಇದೇ ರೀತಿಯಲ್ಲಿ ಆ ವಿಜ್ಞಾನಿ ಅದೇ ರೋಬೋಟ್ಗೆ ಇನ್ನೊಂದು ಮಾತನ್ನ ಕೇಳ್ತಾನೆ ಬೇರೆ ಒಂದು ಪ್ಲಾಟ್ಫಾರಮ್ನಲ್ಲಿ. I have three simple questions for you. ಯಾವುದು? ಮೊದಲನೇ question, what's your observation towards this human beings? ಎರಡನೇದು, what are the implications about those observations? ಮೂರನೇ question, what is your suggestion? ಈ ಮನುಷ್ಯನ ಕಂಡ್ರೆ ನಿನಗೇನು ಅನಿಸುತ್ತೆ ಅಂತ ಕೇಳಿದ್ರೆ ಆ ಯಂತ್ರ ಮಾನವ ಹೇಳುತ್ತೆ, I don't think you human beings are going to learn from your past mistakes. ಮನುಷ್ಯ ತಪ್ಪು ಮಾಡೋದು ಸಹಜ, ಆದರೆ ಮಾಡಿದ ತಪ್ಪನ್ ತಪ್ಪಿನಿಂದ ತಪ್ಪನ್ನು ತಿದ್ದುಕೊಳ್ತಕ್ಕಂಥ ಕೆಲಸವನ್ನ ನೀ ಮನುಷ್ಯರು ಮಾಡ್ತಾ ಇದ್ದಾರೆ ಅಂತ ನನಗೆ ಅನ್ಸೋದಿಲ್ಲ ಅಂತ ಯಾವ್ದು ಹೇಳ್ತು? ಒಂದು ಯಂತ್ರ ಮಾನವ ಮನುಷ್ಯರಿಗೆ ಹೇಳುತ್ತೆ. Okay, if they are not going to learn from their past mistakes, what is the implication? ಅದು ಹೇಳುತ್ತೆ ಟೋಟಲ್ ಡಿಸ್ಟ್ರಕ್ಷನ್. ಮಾಡಿದ ತಪ್ಪಿನಿಂದ ಪಾಠವನ್ನು ಕಲ್ತ್ಕೊಳ್ದಲೇ ಹೋದದ್ದೇ ಆದ್ರೆ ಏನು ಆಗ್ಬೋದು ಅಂದ್ರೆ ಸರ್ವನಾಶ ಆಗುತ್ತೆ.
ಹಾಗಿದ್ರೆ ಸಜೆಷನ್ ಏನು? ಮೂರನೇ ಪ್ರಶ್ನೆಗೆ ಉತ್ತರವಾಗಿ ಬಹುಶಃ ಇವತ್ತಿನ ಈ ಕಾರ್ಯಕ್ರಮ ಅದಕ್ಕೆ ಉತ್ತರ ಅಂತ ನಾನು ಭಾವಿಸ್ತೇನೆ. ಅದೇ ಹೇಳುತ್ತೆ ಏನು ಇದಕ್ಕೆ ಸೊಲ್ಯೂಷನ್ ಅಂತಂದ್ರೆ, ಮತ್ತೆ ಮರು ಪ್ರಶ್ನೆಯನ್ನ ಯಂತ್ರಮಾನವ ಕೇಳುತ್ತೆ ಆ ವಿಜ್ಞಾನಿಗೆ. ಏನಿಲ್ಲ, ನಮ್ಮನ್ನು ನೀವು ಮನುಷ್ಯರು ಯಾಕೆ ಸೃಷ್ಟಿ ಮಾಡಿದಿರಿ? ರೋಬೋಟ್ಗಳನ್ನ ಯಾಕೆ ಸೃಷ್ಟಿ ಮಾಡಿದ್ದೇವೆ? ಅವಾಗ ಅದು ಹೇಳುತ್ತೆ, to get your done, to get your work done, ನಿಮ್ಮ ಕೆಲಸವನ್ನು ಮಾಡಿಸ್ಕೊಳ್ಳಿಕ್ಕೋಸ್ಕರ ನಮ್ಮ ಸೃಷ್ಟಿಯಾಗಿದೆ. ಒಂದು ವೇಳೆ ನಿಮ್ಮ ಕೆಲಸಗಳನ್ನ ಸೃಷ್ಟಿ ಮಾ-, ಮಾಡಿಸ್ಕೊಳ್ಳಿಕ್ಕೋಸ್ಕರ ಸೃಷ್ಟಿಯಾದ ನಾವುಗಳು ನಿಮ್ಮ ಕೆಲಸವನ್ನು ಮಾಡ್ದಲೇ ಹೋದ್ರೆ ನೀವೇನು ಮಾಡ್ತೀರಿ? ಏನು ಮಾಡ್ತೀರಿ? ಡಿಸ್ಕಾರ್ಡ್ ಮಾಡ್ತೀವಿ, ಆಚೆ ಬಿಸಾಡ್ತೇವೆ. ಅದೇ ರೀತಿ ನಮ್ಮನ್ನು ನೀವು ಸೃಷ್ಟಿ ಮಾಡಿದ್ರಿ, from particular level of consciousness you people have created us. ಅದೇ ರೀತಿಯಲ್ಲಿ ನಿಮ್ಮನ್ನು ಕೂಡ ಯಾರು ಸೃಷ್ಟಿ ಮಾಡಿರ್ಬೇಕಲ್ಲ. ದೇಹ ಕೊಟ್ಟಿರ್ತಕ್ಕಂತಹದ್ದು ಪಂಚಭೂತಗಳಿಂದ ಕೂಡಿದ ಅಪ್ಪ ಅಮ್ಮ ಆದ್ರೂ ಕೂಡ ಒಳಗಡೆ ಇರ್ತಕ್ಕಂಥ ಸ್ಪಿರಿಟ್, ಎಸೆನ್ಸು ಅಥವಾ ನಾವು ಆತ್ಮ ಅಂತ ಏನು ಕರಿತೇವಲ್ಲ, ಅದನ್ನು ಕೊಟ್ಟಿರ್ತಕ್ಕಂಥವ್ರು ಯಾರಾದ್ರೂ ಇರಬೇಕಲ್ಲ. ನಿಮ್ಮ ಹುಟ್ಟಿಗೂ ಏನೋ ಒಂದು ಉದ್ದೇಶ ಇರಬೇಕಲ್ಲ. ನಮ್ಮ ಹುಟ್ಟಿನ ಉದ್ದೇಶ ನಿಮ್ಮ ಕೆಲಸವನ್ನು ಮಾಡಿಸ್ಕೊಳ್ಳಿಕ್ಕೆ, ನಿಮ್ಮ ಹುಟ್ಟಿನ ಉದ್ದೇಶ ಏನೋ ಇರಬೇಕಲ್ಲ. ಅದನ್ನು ಮಾಡ್ದಲೇ ಹೋದದ್ದಾದ್ರೆ the reason for which you are created, the way how you are going to be discarded, similarly don't you think that you to be ಕ್ರಿಯೇ discarded? ಅದಕ್ಕೆ ಉತ್ತರ ಏನು ಹೇಳ್ತು? ಏನಿಲ್ಲ, ಆಧುನಿಕವಾಗಿರ್ತಕ್ಕಂಥ ಕಾಲಘಟ್ಟದಲ್ಲಿ ನಿಮ್ಮ ಕೆಲಸಗಳನ್ನ ಮಾಡ್ಕೊಳ್ಳಿಕ್ಕೆ ಸಾಕಷ್ಟು ಟೆಕ್ನಾಲಜಿ ಮತ್ತು ವಿಜ್ಞಾನ ಬಂದಿದೆ. ನಿಮ್ಮ ಕೆಲಸ ಇದೇ ರೀತಿ ಕೆಲಸ ಮಾಡ್ತಕ್ಕಂಥದ್ದು ಅಷ್ಟೇ ಅಲ್ಲ, ನಿಮ್ಮ ಒಳಗನ್ನ ನೀವು ಕಂಡುಕೊಳ್ಳಿಕ್ಕೆ you people have forgotten for yourself, ನಿಮ್ಮಿಂದ ನೀವೇ ಕಳೆದೋಗಿದ್ದೀರಿ. ನಿಮ್ಮನ್ನ ನೀವು ಹುಡುಕೊಡ್ತಕ್ಕಂಥ ಕೆಲಸವನ್ನ ನೀವು ಮಾಡಬೇಕು ಅಂತ ಒಂದು ರೋಬೋಟ್ ಮನುಷ್ಯರಿಗೆ ಹೇಳ್ಕೊಡುತ್ತೆ ಅಂತಂದ್ರೆ, ಆ ರೋಬೋಟ್ ಬಹುಶಃ ಬಂದು ಇಲ್ಲಿ ನೋಡಿದ್ದಿದ್ರೆ ಖಂಡಿತ ಆ ಉತ್ತರವನ್ನ ಆ, ಆ ವಿಜ್ಞಾನಿಗೆ ಹೇಳ್ತಾ ಇರಲ್ಲ. ಅಂತ ಅದ್ಭುತವಾಗಿರ್ತಕ್ಕಂಥ ಕೆಲಸ ನಮ್ಮ ಹುಕ್ಕೇರಿ ಮಠದ ಮುಖಾಂತರ ಧಾರ್ಮಿಕ ಸಭೆಯಲ್ಲಿ ಇಲ್ಲಿ ನಡೀತಾ ಇದೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ತುಂಬ ಸಂತೋಷ ಆಗಿದೆ. ಇಂತಹ ಧಾರ್ಮಿಕವಾಗಿರ್ತಕ್ಕಂಥ ಕಾರ್ಯಕ್ರಮಗಳಿಗೆ ಭಕ್ತರನ್ನು ಆಕರ್ಷಿಸಿ ಅವರಿಗೆ ಆಧುನಿಕತೆಯ ಮಧ್ಯದಲ್ಲಿ ಆಧ್ಯಾತ್ಮಿಕತೆಯ ನಿಜದ ಮಹತ್ತನ್ನು ತಿಳಿಸಿಕೊಡ್ತಕ್ಕಂಥ ಕೆಲಸ ಇಲ್ಲಿ ಆಗ್ತಾ ಇದೆ. ಇದು ಹೆಚ್ಚು ಹೆಚ್ಚು ಆಗ್ಲಿ ಅಂತ ಹೇಳಿ ಕೊನೆಯದಾಗಿ ಈ ಆಧುನಿಕ ಕಾಲದಲ್ಲಿ ನಮ್ಮಲ್ಲಿ ಆದ್ಯ ವೇದಾಂತದಲ್ಲಿ ಹೇಳ್ತಿರ್ತೇವೆ, ಮನುಷ್ಯನ ಉದ್ದೇಶ ಆ ಮಷಿನ್ ಹೇಳ್ದಾಗೆ ಅಥವಾ ಆಧ್ಯಾತ್ಮಿಕ ಗುರುಗಳು ಹೇಳಿದಾಗೆ ಪರಮ ಮುಕ್ತಿಯನ್ನು ಪಡಿತಕ್ಕಂತಹದ್ದು. ಈ ಪರಮ ಮುಕ್ತಿಯನ್ನು ಪಡೆಯುವ ನಿಟ್ಟಿನಲ್ಲಿ ನಮ್ಮ ಈ ಮಠದ ಮುಖಾಂತರ ಆಗ್ತಾ ಇರ್ತಕ್ಕಂಥ ತ್ರಿವಿಧ ಸೇವೆಗಳು, ಒಂದು ನಿಷ್ಕಾಮವಾಗಿರ್ತಕ್ಕಂಥ ಸೇವೆ, ಸೆಲ್ಫ್ಲೆಸ್ ಸರ್ವಿಸ್. ಸೇವೆಯನ್ನು ಮಾಡಿ ಬಂದಂತಹ ವ್ಯಕ್ತಿಗೆ ಸ್ವಲ್ಪ ಅಹಂ ಬರ್ತದೆ. ಸೇವೆ ಮಾಡ್ತಾ ಮಾಡ್ತಾ ಹೋಯ್ತು ಅಂತ ನಾನು ಅಷ್ಟು ಮಾಡಿದ್ದೇನೆ ಅಂತ ಹೇಳ್ತಕ್ಕಂಥ ಈಗೋ ಬಂತು ಅಂತಂದ್ರೆ ಅವನು ದಾರಿ ತಪ್ತಾನೆ. ಅದನ್ನ ಈಶ್ವರ ಪ್ರಣಿಧಾನ, ಭಕ್ತಿಯ ಕಡೆಗೆ, ಪರಮಾತ್ಮನ ಕಡೆಗೆ ತಿರುಗಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅದು ಎರಡನೇ ಹಂತದ ಭಕ್ತಿ. ಮೂರನೆಯದು ಶಂಕರಾಚಾರ್ಯರು ಹೇಳ್ತಾರೆ, ಬೋಧ ಅನ್ಯ ಸಾಧನೆಭ್ಯೋಹಿ ಸಾಕ್ಷಾತ್ ಮೋಕ್ಷೈಕ ಸಾಧನಂ.
ನಮ್ಮಲ್ಲಿ ಜ್ಞ- ಮುಕ್ತಿಯನ್ನು ಪಡಿಬೇಕು ಅಂತಂದರೆ ಕೊನೆಯ ಹಂತ ಜ್ಞಾನ ಅಂತ ಒಂದು ನಂಬಿಕೆ ಉಂಟು. ನಾವು ಎಷ್ಟೇ ಅಡುಗೆಯ ಸಾಮಗ್ರಿಗಳನ್ನು ಮಾಡಿ ಇಟ್ಟುಕೊಂಡಿದ್ರು ಕೂಡ ಅಗ್ನಿ ಇಲ್ಲ ಅಂತಂದರೆ ಅಡುಗೆ ಆಗೋದಿಲ್ಲ. ಹೇಗೋ ಹಾಗೆ ನಾವೆಷ್ಟೇ ಸೇವೆಯನ್ನು ಮಾಡಿದ್ರು, ಎಷ್ಟೇ ಭಕ್ತಿಯನ್ನು ಮಾಡಿದ್ರು ಕೂಡ ಜ್ಞಾನ ಒಂದು ಇಲ್ಲ ಅಂತಂದರೆ ಮುಕ್ತಿ ಸಿಗೋದಿಲ್ಲ. ಅದಕ್ಕಾಗಿ ಈ ತ್ರಿವಿಧ ಸೇವೆಗಳು ಅವಶ್ಯಕತೆ. ನಾವು ರಾಕೆಟ್ ಆರಿಸ್ಬೇಕಾದ್ರೆ, ಸ್ಯಾಟಲೈಟ್ನ ಆರಿಸ್ಬೇಕಾದ್ರೆ ರಾಕೆಟ್ನ ಉಪಯೋಗಿಸ್ತೇವೆ ಆಸ್ ಎ ಲಾಂಚಿಂಗ್ ವೆಹಿಕಲ್. ಆ ರಾಕೆಟ್ನಲ್ಲಿ ಮೂರು ಫೇಸಸ್ ಇರ್ತವೆ. ಮೊದಲನೇ ಫೇಸ್ ಒಂದೊಂದು ಇನ್ನೂರು ಕಿಲೋಮೀಟರ್ಗೆ ತೆಗೆದುಕೊಂಡೋಗಿ ಮುಟ್ಟಿಸುತ್ತೆ. ಎರಡನೇ ಫೇಸು ಇನ್ನೊಂದು ಮುನ್ನೂರು ಕಿಲೋಮೀಟರ್ಗೆ ಹೋಗುತ್ತೆ. ಕೊನೆಯ ಸ್ಟೇಜ್, ಮೂರನೇ ಸ್ಟೇಜು ಕೊನೆಯ ಹಂತದವರೆಗೂ ತೆಗೆದುಕೊಂಡೋಗಿ ಸ್ಯಾಟಲೈಟನ್ನು ಲಾಸ್ಟ್ ಆರ್ಬಿಟ್ಗೆ ಇಟ್ಟು ಈ ಮೂರು ಸ್ಟೇಜುಗಳು ಕೆಳಗಡೆ ವಾಪಸ್ಸು ಬಂದ್ಬಿಡ್ತವೆ. ಹೇಗೋ ಹಾಗೆ ಸೇವೆ ಎಂಬ ಒಂದು ಫೇಸು, ಭಕ್ತಿ ಅಂತಕ್ಕಂಥ ಇನ್ನೊಂದು ಫೇಸು, ಜ್ಞಾನ ಅಂತಕ್ಕಂಥ ಇನ್ನೊಂದು ಫೇಸು ನಮ್ಮನ್ನು ಮುಕ್ತಿಯ ಪರಮ ಸಂಪದದ ಕಡೆಗೆ ತೆಗೆದುಕೊಂಡು ಮುಟ್ಟಿಸ್ಲಿಕ್ಕೆ ಕಾರಣ ಆಗ್ತವೆ ಆ ಮೂರು ಸೇವೆಗಳನ್ನು. ಇದರ ಮುಖಾಂತರ ನಮಗೆ ಸೇವೆಯ ಧರ್ಮವನ್ನು ಮಠ ಹೇಳಿಕೊಡ್ತಾ ಇದೆ. ಸೇವೆಯ ಜೊತೆ ಜೊತೆಯಲ್ಲಿ ಭಕ್ತಿಯನ್ನು ರೂಢಿಸ್ಕೊಳ್ಳಿ ಅಂತಕ್ಕಂಥದ್ದನ್ನು ಕೂಡ ಹೇಳಿಕೊಡ್ತಾ ಇದೆ. ಈ ಎರಡರ ಜೊತೆಯಲ್ಲಿ ಗುರುವಿನ ಜ್ಞಾನ ನಹಿ ಜ್ಞಾನವಿನ ಮುಕ್ತಿ ಕೈಸಿ ಅನ್ನೋ ರೀತಿಯಲ್ಲಿ ಜ್ಞಾನವನ್ನು ಕೂಡ ಹೇಳಿಕೊಡ್ತಾ ಇದೆ. ಇದರ ಜೊತೆಯಲ್ಲಿ ಕೆಟ್ಟ ಚಟಗಳನ್ನು ಕೂಡ ಹೋಗಲಾಡಿಸ್ತಕ್ಕಂಥ ಕೆಲಸವನ್ನು ಸ್ವಾಮಿಗಳು ಜೋಳಿಗೆಯನ್ನು ಹಿಡ್ಕೊಂಡು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಕೇಳಿ ತುಂಬ ಸಂತೋಷ. ನಿಮ್ಮ ಆಸ್ತಿ ಬೇಕಿಲ್ಲ, ನಿಮ್ಮ ಹಣ ಬೇಕಿಲ್ಲ, ನಿಮ್ಮ ಯಾವುದು ಕೂಡ ಬೇಕಿಲ್ಲ, ನಿಮ್ಮ ದುಶ್ಚಟಗಳನ್ನು ನಮಗೆ ಕೊಟ್ಬಿಡಿ ಅಂತ ಕೇಳುವ ಸ್ವಾಮಿಗಳು ನಮ್ಮ ಪೂಜ್ಯ ಸದಾಶಿವ ಸ್ವಾಮಿಗಳಾಗಿದ್ದಾರೆ ಅಂತ ಹೇಳ್ಕೊಳ್ಳಿಕ್ಕೆ ತುಂಬ ಸಂತೋಷ ಇದೆ. ಇವತ್ತು ಮಧ್ಯಾಹ್ನ ಒಂದು ಕಾರ್ಯಕ್ರಮ ಇತ್ತು. ನಮ್ಮ ಶಾಮನೂರ್ ಶಿವಶಂಕರಪ್ಪನವರು ನಮ್ಮ ಅವರ ಸಂಸ್ಮರಣೆಯ ಒಂದು ಕಾರ್ಯಕ್ರಮ ಇತ್ತು. ಅಲ್ಲಿ ನಮ್ಮ ತರಳಬಾಳು ಶ್ರೀಗಳು ಕೂಡ ಆ ಕಾರ್ಯಕ್ರಮಕ್ಕೆ ಬಂದಿದ್ರು. ಅವರು ಒಂದು ಸಲ ಒಂದು ಮಠಕ್ಕೆ ಬಂದಾಗ ಒಂದು ಮಾತನ್ನ ಹೇಳಿದ್ರು. ಅವರು ಒಬ್ಬ ಕುಡುಕ ಇದ್ನಂತೆ, ದಿನಾ ಕುಡಿತಕ್ಕಂಥ ಒಂದು ಚಟ ಇತ್ತು ಅವನಿಗೆ. ಆ ದಿನ ದುಡ್ಡಿರ್ಲಿಲ್ಲ ಅಂತ, ಬಹುಶಃ ಮತ್ತೆ ನೀವು ಕೇಳಿರ್ಬೇಕು, ಈ ಭಾಗದಲ್ಲಿ ಸ್ವಾಮಿಗಳು ಓಡಾಡ್ತಿರ್ತಾರೆ. ಅವತ್ತು ಹಣ ಇರ್ಲಿಲ್ಲ, ಕುಡಿಯಕ್ಕೆ ಹೋಗಕ್ಕಾಗ್ಲಿಲ್ಲ ಅವನಿಗೆ. ಅಲ್ಲಿ ಒಂದು ಕಾಳಿ ದೇವಸ್ಥಾನ ಇತ್ತಂತೆ. ದೇವಸ್ಥಾನದ ಎದುರುಗಡೆ ಹೋಗಿ ಕಾಳಿಯನ್ನ ಪ್ರಾರ್ಥನೆ ಮಾಡಿದ್ನಂತೆ. ಕಾಳಿ ದೇವಸ್ಥಾನದ ಮುಂದೆ ಒಂದು ಹೊಂಡ ಇತ್ತು, ಹೊಂಡದಲ್ಲಿ ನೀರಿತ್ತು. ದೇವಿಯನ್ನ ಪ್ರಾರ್ಥನೆ ಮಾಡಿ ಕೇಳಿದ್ನಂತೆ ಆ ಕುಡುಕ, ಅಮ್ಮ ಈ ಹೊಂಡದಲ್ಲಿರ್ತಕ್ಕಂಥ ನೀರನ್ನ ನೀ ಹೆಂಡ ಮಾಡು, ಇವತ್ತು ಪೂರ್ಣ ಕುಡಿದ್ಬಿಟ್ಟು ನಾಳೆಯಿಂದ ಕುಡಿಯೋದು ನಾನು ನಿಲ್ಲಿಸ್ಬಿಡ್ತೀನಿ ಅಂತ ಹೇಳಿದ್ನಂತೆ. ಏನೋ ಅವನ ಮಾತಿನ ಮೇಲೆ ನಂಬಿಕೆ ಇಟ್ಟು ತಾಯಿ ಹೊಂಡದ ನೀರನ್ನೆಲ್ಲ ಹೆಂಡ ಮಾಡಿದ್ಲು. ತುಂಬ ಕುಡ್ದ ಅವನು, ಕುಡಿದು ಕುಡಿದು ಒಳಗಡೆನೆ ಬಿದ್ದ. ರಾತ್ರಿ ಮುಗೀತು, ಬೆಳಗ್ಗೆ ಚಳಿ ಆಯಿತು, ಎದ್ದ, ಮತ್ತೆ ನೀರು ನೀರನ್ನ ನೋಡಿ ಹೆಂಡ ಅಂತ ಕುಡಿಯಕ್ಕೆ ಹೋದ. ಆಗ ಕಾಳಿ ಪ್ರತ್ಯಕ್ಷ ಆಗಿ ಕೇಳಿದ್ಲಂತೆ, ಏನು ನೀನು ರಾತ್ರಿ ಏನು ಹೇಳಿದ್ದೆ, ಇದೇ ಕೊನೆ, ಇವತ್ತು ಹೊಂಡದ ನೀರನ್ನ ಹೆಂಡ ಮಾಡಿದ್ರೆ ಕುಡಿದು ನಾನು ನಿಲ್ಲಿಸ್ಬಿಡ್ತೀನಿ ಅಂತ ಹೇಳಿದ್ಯಲ್ಲ, ಮತ್ತೆ ನೀನು ಕುಡಿಲಿಕ್ಕೆ ಹೋಗ್ತಾ ಇದೆಯಲ್ಲ ಅಂತ ಹೇಳಿದಾಗ ಆ ಕುಡುಕ ಹೇಳಿದ್ದಂತೆ, ನಿನ್ನನ್ನು ಸರ್ವಂತರ್ಯಾಮಿ, ಸರ್ವಜ್ಞೆ, ಸರ್ವಶಕ್ತಿ, ಸರ್ವವರದೆ ಅಂತ ಎಲ್ಲ ಹೇಳ್ತಿರ್ತಾರೆ, ಹೋಗಿ ಹೋಗಿ ಕುಡುಕನ ಮಾತು ನಂಬಾರ್ದು ನಿನಗೆ ಗೊತ್ತಾಗ್ಲಿಲ್ವೇನಮ್ಮ ಅಂತ ಹೇಳಿದ್ದಂತೆ. ಇದು ನಮ್ಮ ಸ ಸಿರಿಗೆರೆ ಶ್ರೀಗಳು ಹೇಳಿತ್ತು. ಅದೇನೇ ಇತ್ಕೊಳ್ಳಿ, ಆ ಕುಡುಕ ಹೇಳಿದ ರೀತಿಯಲ್ಲಿ ಕಾರ್ಯಕ್ರಮ ಮುಗಿಯುವವರೆಗೂ ಎಲ್ಲ ನಿಮ್ಮ ಜೋಳಿಗೆಗೆ ಹಾಕಿದ್ದೇವೆ, ಕಾರ್ಯಕ್ರಮ ಮುಗಿದ್ಮೇಲೆ ಮತ್ತೆ ಪ್ರಾಕ್ಟೀಸ್ ಮಾಡ್ತೀನಿ ಅಂತ ಹೇಳೋ ಸ್ಥಿತಿಗೆ ನೀವು ಯಾರು ಕೂಡ ಕುಡ್ಕೊಂಡ್ ರೀತಿಯಲ್ಲಿ ಹೋಗಬಾರ್ದು ಅಂತ ಹೇಳಿ ತಾವು ಮಾಡ್ಕೊಂಡಿರ್ತಕ್ಕಂಥ ಈ ಪ್ರಾರಂಭ ಮಾಡಿರ್ತಕ್ಕಂಥ ಈ ಯಜ್ಞ ತುಂಬ ಅದ್ಭುತವಾಗಿದೆ. ನೀವು ಕೆಟ್ಟ ವ್ಯಸನಗಳನ್ನು ಬಿಡೋದ್ರಿಂದ, ನೀವು ಅಂತಂದರೆ ಯಾರಿಗೆ ಆ ಭಾವ ಇದೆಯೋ ಅವರಿಗೆ, ನೀವು ಅಂತ ಹೇಳಿದರೆ ನಿಮ್ಮನ್ನು ಅಡ್ರೆಸ್ ಮಾಡ್ತಾ ಇದ್ದೀನಿ, ತಪ್ಪು ತಿಳ್ಕೊಳ್ಳಿಕ್ಕೆ ಹೋಗ್ಬೇಡಿ. ಯಾರಿಗೆ ವ್ಯಸನಗಳಿದಾವೋ ಬಿಡೋದ್ರಿಂದ ನಮ್ಮ ಮನಸ್ಸು ಉದ್ಧಾರ ಆಗುತ್ತೆ. ಮನಸ್ಸು ಎಂದು ಉದ್ಧಾರ ಆಗುತ್ತೋ ಆಗ ಮನೆಗಳು ತಾನ್ ತಾನಾಗಿಯೇ ಉದ್ಧಾರ ಆಗುತ್ತೆ. ಆಗ ಪೂಜ್ಯ ಸ್ವಾಮಿಗಳು ಹೇಳಿದ್ರಲ್ಲ, ಸ ಡಾಕ್ಟರ್ ಅಬ್ದುಲ್ ಕಲಾಂ ಅವರ ಮಾತುಗಳನ್ನು, ಈ where there is a righteousness in the heart of a person, there will be beauty in the character ಅಂತ ಹೇಳಿದ್ರಲ್ಲ. If there is a beauty in the character, there will be harmony in the home. If there is a harmony in the home, there will be order in the society and ultimately peace is going to be bestowed in the world ಅಂತ ಆ ಒಂದು ಕಾರ್ಯ ಆಗುತ್ತೆ. ಅದಕ್ಕೆ ಮೊದಲು ನಾವು ಸರಿ ಹೋಗಬೇಕು, ನಮ್ಮ ಮನಸ್ಸು ಸರಿ ಹೋಗಬೇಕು, ಆಗ ಮನೆ ಮತ್ತು ದೇಶ ಸರಿ ಹೋಗುತ್ತೆ. ಅಂತಹದೊಂದು ಯಜ್ಞವನ್ನು ಪೂಜ್ಯ ಸ್ವಾಮೀಜಿಯವರು ತಾವು ಮಾಡ್ತಾ ಇದ್ರಿ. ನಿಮಗೆ ಎಲ್ಲರ ಶುಭಾಶಯಗಳು ಇದ್ದಾವೆ. ನಮ್ಮ ಹುಕ್ಕೇರಿ ಮಠ ಅದ್ಭುತವಾಗಿರ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದನ್ನು ತಾವೆಲ್ಲರೂ ಕೂಡ ನಿಜದ ನೆಲೆಯಲ್ಲಿ ಹಾಡಿ ಹೊಗಳಿದಿರಿ. ನಮ್ಮೆಲ್ಲರ ಪ್ರಾರ್ಥನೆ ನಿಮ್ಮ ಜೊತೆಯಲ್ಲಿ, ನಮ್ಮೆಲ್ಲರ ಸೇವೆ ನಿಮ್ಮ ಜೊತೆಯಲ್ಲಿ ಇದೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಕಾಲಭೈರವೇಶ್ವರ ಸ್ವಾಮಿಯನ್ನು ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಶ್ರೀ ಗುರುದೇವ್.
ಚಟಗಳ ದಾರಿ ಚಟ್ಟದ ಕಡೆ.